ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, BJP vote ಚೋರಿಯನ್ನು ಮಾಡಿದೆ ಇಡೀ ದೇಶದಲ್ಲಿ. ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸೀಟುಗಳನ್ನು ಪಡ್ಕೊಂಡಿದೆ ಅಂತ congress ಮತ್ತು ಮಿತ್ರ ಪಕ್ಷಗಳು ಹೇಳ್ತಾ ಇದ್ವು. ಜೊತೆಗೆ rahul gandhi ಕೂಡ ಹೋದ ಕಡೆ ಬಂದ ಕಡೆ ಎಲ್ಲ ಅದನ್ನೇ ಹೇಳ್ತಾ ಇದ್ರು. ಆದರೆ ಅಸಲಿಗೆ ಮತಗಳ್ಳತನ ಮಾಡಿರೋದು congress ಪಕ್ಷ ಅನ್ನೋದು ಕೊನೆಗೂ ಹೊರಗೆ ಬರ್ತಾ ಇದೆ. ಅದರಲ್ಲೂ karnataka high court ಅದೇ ರೀತಿಯಾದ ಒಂದು ಮಹತ್ತರವಾದ ತೀರ್ಪನ್ನ ಕೊಟ್ಟಿದೆ. ಇದು congress ಪಕ್ಷ ಮತ್ತು rahul gandhiಗೆ ಕಪಾಳ ಮೋಕ್ಷವನ್ನ ಮಾಡಿದ ಹಾಗೆ ಆಗಿದೆ. ಅದರಿಂದ ಅಲ್ಲಿ ಶಾಸಕರನ್ನೇ ನ್ಯಾಯಾಲಯ ಅಸಿಂಧು ಅನ್ನೋದನ್ನ ಹೇಳಿದೆ. ಇನ್ನೊಂದು ಕಡೆ ವಾಲ್ಮೀಕಿ ಹಗರಣದಲ್ಲಿ cbi ತನ್ನ ಎಲ್ಲ ದಾಖಲೆಗಳನ್ನ ಈಗಾಗಲೇ ಕಲೆಯನ್ನ ಹಾಕಿದೆ. ಅದರ ಜೊತೆಗೆ ಅದನ್ನ ಬಳ್ಳಾರಿ ಚುನಾವಣೆಗೆ ಹಂಚಿಕೆ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದು ಕೂಡ ಸಾಬೀತಾದ್ರೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿ ಈ ತುಕಾರಾಮ್ ಸದಸ್ಯತ್ವ ಕೂಡ ಅಸಿಂಧು ಆಗತ್ತೆ. ಹಾಗೇನಾದ್ರೂ ಆದ್ರೆ ಒಂದು ಕಡೆ ಮಾಲೂರಲ್ಲಿ ಈಗಾಗಲೇ ಶಾಸಕರ ಸ್ಥಾನವನ್ನೇ ಅಸಿಂಧುಗೊಳಿಸಿರೋ high court ಮತ್ತೆ ಬಳ್ಳಾರಿಯ ಲೋಕಸಭಾ ಸದಸ್ಯರ ಅಧಿಕಾರಕ್ಕೂ ಕುತ್ತು ಬರುತ್ತೆ. ಇದು ರಾಜ್ಯ congress ಮತ್ತು rahul gandhiಯ ನಕಲಿ ಆಟವನ್ನ bjp ಅಸಲಿಯಾಗಿ ಆಡಿದ ಹಾಗೆ ಆಗತ್ತೆ. ಹಾಗಾದ್ರೆ congress ಮಾಡಿದ್ದ ಆರೋಪವನ್ನ bjp ಸಾಕ್ಷಿ ಸಮೇತ ಕೊಟ್ಟಿದ್ದು ಹೇಗೆ? ಅದ್ಯಾವ ರೀತಿಯಾಗಿ congress ಮತಗಳ್ಳತನ ಮಾಡಿದೆ? ವಾಲ್ಮೀಕಿ ಹಗರಣದ ವಿಚಾರದಲ್ಲಿ ಏನೆಲ್ಲ ಆಗ್ತಾ ಇದೆ? ಅಲ್ಲಿನ ಸಂಸದರಿಗೆ ಅದು ಹೇಗೆ ಕಂಟಕ ಆಗತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಇಲ್ಲಿಯವರೆಗೂ ವೋಟ್ ಚೋರಿ ಮಾಡಿ bjp Lok Sabha ಚುನಾವಣೆಯಲ್ಲಿ ಹೆಚ್ಚು ಸೀಟುಗಳನ್ನು ಗೆದ್ದಿದೆ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲೂ ಭರ್ಜರಿ ಗೆಲುವನ್ನು ಸಾಧಿಸಿರೋದು ಕೂಡ ಮತಗಳ್ಳತನವನ್ನು ಮಾಡಿ ಅನ್ನೋ ಆರೋಪವನ್ನು rahul gandhi ಮತ್ತು ಮಿತ್ರ ಪಕ್ಷಗಳು ಮಾಡ್ತಾ ಇದ್ವು. ಅದು ಕೂಡ ಬಿಹಾರದಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡೋಕೆ ಚುನಾವಣಾ ಆಯೋಗ ನಿಂತಾಗ ಅಲ್ಲಿದ್ದ ಸುಮಾರು 65 ಲಕ್ಷ ನಕಲಿ ಮತ್ತು ಇಲ್ಲದ ಮತದಾರರನ್ನ ಚುನಾವಣಾ ಆಯೋಗ ಮತದಾರರ ಪಟ್ಟಿಯಿಂದ ಕೈಬಿಟ್ಟಾಗ, ಅಯ್ಯೋ ಇಂಡಿಕೂಟ ಮತ್ತೆ congressಗೆ ಮತ ಹಾಕೋರನ್ನೇ ಹುಡುಕಿ ಹುಡುಕಿ bjp ಮತ್ತೆ ಚುನಾವಣಾ ಆಯೋಗ ಪಟ್ಟಿಯಿಂದ ತೆಗೆದು ಹಾಕ್ತಾ ಇದ್ದಾರೆ, ನಾವು ಇದನ್ನು ಒಪ್ಪಿಕೊಳ್ಳಲ್ಲ ಅಂತ rahul gandhi ರೊಚ್ಚಿಗೆದ್ರು. ಜೊತೆಗೆ ಸುಪ್ರೀಂ ಕೋರ್ಟ್ಗೆ mamata banerjee, ತಮಿಳುನಾಡಿನ DMK, ಹೀಗೆ ಕೆಲವೊಂದು ಇಂಡಿಕೂಟದ ಪಕ್ಷಗಳು congress ಪಕ್ಷದ ಜೊತೆಗೆ ಸೇರಿ ಅರ್ಜಿಯನ್ನು ಹಾಕಿಕೊಂಡ್ರು. ಆದರೆ ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಿದರೆ congress ಅರ್ಜಿ ಸಲ್ಲಿಕೆ ಮಾಡೋದ್ರಲ್ಲಿ ಅರ್ಥ ಇದೆ. ಯಾಕಂದ್ರೆ ಬಿಹಾರದಲ್ಲಿ congress ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುತ್ತೆ. ಆದ್ರೆ ಇಲ್ಲಿ mamata banerjee ಮತ್ತೆ MK Stalin ಪಕ್ಷಗಳು ಅದ್ಯಾಕೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಿಡ್ಕೊಂಡು ಹೋಗಿದ್ರು ಅಂತ ಯಾರಿಗೂ ಗೊತ್ತಾಗಲ್ಲ. ಅಲ್ಲಿ ಬೇರೆಯದ್ದೇ ಲಾಜಿಕ್ ಇದೆ, ಅದು ಇರ್ಲಿ ಬಿಡಿ. ಕೊನೆಗೆ ಸುಪ್ರೀಂ ಕೋರ್ಟ್ ಸಾಕ್ಷಿಯನ್ನ ಕೇಳಿದ್ರೆ rahul gandhi ಮತ್ತು ತಂಡ ಕೊಡಲೇ ಇಲ್ಲ. ಆಗ ಸುಪ್ರೀಂ ಕೋರ್ಟ್ ನಮಗೆ ಚುನಾವಣಾ ಆಯೋಗಕ್ಕೆ ಯಾವುದೇ ರೀತಿಯ ಆದೇಶವನ್ನ ಮಾಡೋದಕ್ಕೆ ಅಧಿಕಾರ ಇರಲ್ಲ, ಆ ಅಧಿಕಾರವನ್ನು ಸಂವಿಧಾನ ನಮಗೆ ಕೊಟ್ಟಿಲ್ಲ. ಚುನಾವಣಾ ಆಯೋಗ ಸಾಂವಿಧಾನಿಕ ಸಂಸ್ಥೆ, ಅಲ್ಲಿ ಯಾವುದನ್ನು ಯಾವಾಗ ಮಾಡಬೇಕು ಅನ್ನೋದನ್ನು ಚುನಾವಣಾ ಆಯೋಗವೇ ನಿರ್ಧಾರ ಮಾಡುತ್ತೆ. ಅದಕ್ಕೆ ಯಾವುದೇ ತಡೆಯನ್ನು ಕೊಡೋದಕ್ಕೆ ಆಗಲ್ಲ ಅನ್ನೋದನ್ನು ಹೇಳಿದ್ದಾಯ್ತು. ನಂತರ ಚುನಾವಣಾ ಆಯೋಗ ಕೂಡ ರಾಹುಲ್ ಗಾಂಧಿಗೆ ನೋಟಿಸ್ ಕೊಟ್ಟಿದ್ದಾಯ್ತು, ಸಾಕ್ಷಿಯನ್ನು ಕೊಡಿ ರಾಹುಲ್ ಗಾಂಧಿ ಅಂತ. ಆಗಲೂ ಕಾಂಗ್ರೆಸ್ನ ಬಹುತೇಕ ಅಯೋಗ್ಯ ನಾಯಕರು, ಸಿಕ್ಕಾಪಟ್ಟೆ ಸಂವಿಧಾನವನ್ನು ತಿಳ್ಕೊಂಡಿರೋ ನಾಯಕರು, ಅಯ್ಯೋ ನಾವ್ಯಾಕ್ರಿ ಸಾಕ್ಷಿ ಕೊಡಬೇಕು, ಸಾಕ್ಷಿಯನ್ನು ಚುನಾವಣಾ ಆಯೋಗವೇ ಹುಡುಕಿಕೊಳ್ಬೇಕು ತಾನೇ ಅಂತ ಹೇಳೇ ಬಿಟ್ರು. ನಾವು ಆರೋಪವನ್ನು ಮಾಡ್ತೀವಿ ಅಷ್ಟೇ, ಆದರೆ ಸಾಕ್ಷಿಯನ್ನು ಕೊಡಲ್ಲ ಅಂದರು. ಅದಾದ ಮೇಲೆ ರಾಹುಲ್ ಗಾಂಧಿ ಅದ್ಯಾವುದೋ ಒಂದಷ್ಟು ದಾಖಲೆಗಳನ್ನು ತಗೊಂಡು ಬಂದಿದ್ದೀನಿ ಅಂದರು. ಅವುಗಳನ್ನು ತೋರಿಸಿ ಒಂದು ಮನೆಯಲ್ಲಿ 60 ಜನರು ಇದ್ದಾರೆ ಅಂದರು. ಅದಾದ ನಂತರ ಒಬ್ಬನೇ ವ್ಯಕ್ತಿಯ ಹೆಸರು 3 ಕಡೆ ಇದೆ ಅನ್ನೋದನ್ನು ತೋರಿಸಿದ್ರು. ಅದೆಲ್ಲ ಸರಿ, ಎಲ್ಲ ಮತಗಳನ್ನು ಹಾಕೋಕೆ ಆಗಿದೆಯಾ ಅಂದರೆ ಖಂಡಿತ ಇಲ್ಲ. ರಾಹುಲ್ ಗಾಂಧಿ ಆರೋಪ ಮಾಡಿದಾಗ ಅದಕ್ಕೆಲ್ಲ ಉತ್ತರವನ್ನು ಕೊಟ್ಟಿದ್ದು BJPಯವರಲ್ಲ. ಅವರು ಅದ್ಯಾವ ವ್ಯಕ್ತಿಗಳ ಮೇಲೆ ಆರೋಪವನ್ನು ಮಾಡ್ತಾ ಇದ್ರು ಅವರೇ ಹೇಳಿದ್ರು, ನನ್ನದು 3 ಕಡೆಗಳಲ್ಲಿ ವೋಟರ್ ಲಿಸ್ಟ್ನಲ್ಲಿದೆ, ಆದರೆ ಮತವನ್ನು ಹಾಕಿರೋದು ಒಂದೇ ಕಡೆ ಅಂತ. ಇನ್ನು ಒಂದೇ ಮನೆಯಲ್ಲಿ 60 ಜನರು ಇದ್ದಾರೆ ಅನ್ನೋ ಆರೋಪವನ್ನು ಮಾಡಿದ್ರು. ಅದು ಕೂಡ ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅನ್ನೋದನ್ನು ಬಿಂಬಿಸೋಕೆ ಹೋದ್ರು. ಅಲ್ಲೂ ಕೂಡ ಕೊನೆಗೆ ಆ ಮನೆಯ ಓನರೇ ಬಂದು ಅದಕ್ಕೆಲ್ಲ ಕ್ಲಾರಿಟಿಯನ್ನು ಕೊಟ್ಟಿದ್ದಾಯ್ತು. ರಾಹುಲ್ ಮಾಡಿರೋ ಆರೋಪಗಳೆಲ್ಲ ಸುಳ್ಳು ಅನ್ನೋದು ಅಲ್ಲಿಗೆ ಗೊತ್ತಾಯ್ತು. ಮತ್ತೊಮ್ಮೆ ರಾಹುಲ್ ಗಾಂಧಿ ಎಲ್ಲರ ಮುಂದೆ ಎಕ್ಸ್ಪೋಸ್ ಆಗಿದ್ರು. ಇನ್ನು ರಾಹುಲ್ ಗಾಂಧಿ ಅವರು ತೋರಿಸಿದ್ದ ಒಂದಷ್ಟು ದಾಖಲೆಗಳು ಭಾರತದಲ್ಲಿ ತಯಾರಾಗಿಲ್ಲ, ಬದಲಾಗಿ ಮಯನ್ಮಾರ್ನಲ್ಲೇ ತಯಾರಾಗಿವೆ ಅನ್ನೋದು ಕೂಡ ಕಳೆದ ವಾರವಷ್ಟೇ ಹೊರಗೆ ಬಂತು. ಅಲ್ಲಿಗೆ ರಾಹುಲ್ ಗಾಂಧಿ ಮತ್ತು ಇಂಡಿ ಕೂಟದ ನಾಯಕರ ಮುಖವಾಡ ಕಳಚಿ ಬಿದ್ದಿತ್ತು, ನಾಟಕ ಬಯಲಾಗಿತ್ತು. ಇಲ್ಲಿ ಇನ್ನೂ ಒಂದು ಮಜಾ ಅಂದರೆ, ರಾಹುಲ್ ಗಾಂಧಿ ಬಿಹಾರದಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಾ ಇರೋದೇ ತಪ್ಪು ಅಂದವರು ಇದ್ದಕ್ಕಿದ್ದ ಹಾಗೆ BJP ಗೆದ್ದಿರೋದೇ ಈ ರೀತಿಯ ನಕಲಿ ಮತಗಳಿಂದ ಅಂತ ಹೇಳಿದ್ರು. ಆಗ ಚುನಾವಣಾ ಆಯೋಗ ಇದ್ದಕ್ಕಿದ್ದ ಹಾಗೆ ಬಿಹಾರ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಅಂತಹ ಅಕ್ರಮ ಮತ್ತು ಇಲ್ಲದ ಮತದಾರರನ್ನ ಪಟ್ಟಿಯಿಂದ ತೆಗೆದು ಹಾಕ್ತೀವಿ, ಅದಕ್ಕಾಗಿ ಎಲ್ಲ ರಾಜ್ಯಗಳಲ್ಲೂ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನ ಮಾಡ್ತೀವಿ ಅನ್ನೋದನ್ನ ಜ್ಞಾನೇಶ್ ಕುಮಾರ್ ಹೇಳಿದ್ರು. ಅಲ್ಲಿಗೆ ರಾಹುಲ್ ಗಾಂಧಿಯ ಆರೋಪ ಇಂಡಿ ಕೂಟದ ಪಕ್ಷಗಳಿಗೆ ಬಿಸಿ ತುಪ್ಪ ಆಗೋಯ್ತು. ಈ ಕಡೆ ನುಂಗೋ ಹಾಗೂ ಇಲ್ಲ, ಈ ಕಡೆ ಬಿಡೋ ಹಾಗೂ ಇಲ್ಲ. ರಾಹುಲ್ ಗಾಂಧಿಯ ಸಹವಾಸ ಯಾವ ಬಡ್ಡಿ ಮಗನಿಗೆ ಬೇಕು ಅಂತ ಪಾಪ ಅವರಿಗೂ ಅನ್ಸಿರುತ್ತೆ. ರಾಹುಲ್ ಗಾಂಧಿ ಅನ್ನೋ ಮನುಷ್ಯ ಮಾಡಿದ್ದು ಇಂಡಿ ಕೂಟದ ನಾಯಕರಿಗೆ ಮುಂದೆ ಕುತ್ತನ್ನ ತಗೊಂಡು ಬರುತ್ತೆ. ಇಷ್ಟೆಲ್ಲ ಆಗ್ತಾ ಇದ್ರೆ ಇದ್ದಕ್ಕಿದ್ದ ಹಾಗೆ ಕರ್ನಾಟಕದ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ congress ಅಭ್ಯರ್ಥಿ ನಂಜೇಗೌಡ ಗೆಲುವನ್ನ ಸಾಧಿಸಿದ್ರು. ಅದು 2 ವರ್ಷದ ಹಿಂದೆ. ಅವರು ಗೆದ್ದಿದ್ದು ಕೂಡ ಕೇವಲ 247 ಮತಗಳಿಂದ. ಅಲ್ಲಿದ್ದ BJP ಅಭ್ಯರ್ಥಿ ಮಂಜುನಾಥ್ ಗೌಡ high court ಮೆಟ್ಟಿಲನ್ನೇರಿದ್ರು. ಮಾಲೂರು ಕ್ಷೇತ್ರದಲ್ಲಿ ಎಣಿಕೆಯನ್ನ ಒಂದೇ ರೂಮಿನಲ್ಲಿ ನಡೆಸಬೇಕಿತ್ತು. ಅದನ್ನು ಅಲ್ಲಿನ ಜಿಲ್ಲಾಧಿಕಾರಿ ಮಾಡಿಲ್ಲ.
ಬದಲಾಗಿ ಎರಡು ಕೊಠಡಿಗಳಲ್ಲಿ ನಡೆಸಿದ್ದಾರೆ. ಆ ರೀತಿಯಾಗಿ ನಡೆಸೋದಕ್ಕೆ ಯಾವುದೇ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನೋದನ್ನು ತಿಳಿಸಿದ್ರು. ಮತ್ತು ಅಲ್ಲಿ ಮತ ಎಣಿಕೆ ಮಾಡುವಾಗ ಕ್ಯಾಮರಾಗಳ ಅಳವಡಿಕೆ ಕಡ್ಡಾಯ, ಆದರೆ ಅಲ್ಲಿ ಯಾವುದೇ ಕ್ಯಾಮರಾಗಳು ಇರಲಿಲ್ಲ. ಹಾಗಾಗಿ ಇಲ್ಲಿ ಮತ ಎಣಿಕೆ ಸರಿಯಾಗಿ ಆಗಿಲ್ಲ. ಜೊತೆಗೆ ಬೇರೆ ಅಕ್ರಮ ನಡೆದಿದೆ. ಹಾಗಾಗಿ congress ನ ಶಾಸಕ ನಂಜೇಗೌಡರ ಆಯ್ಕೆಯನ್ನು ಅಸಿಂಧುಗೊಳಿಸಬೇಕು ಅನ್ನೋ ಅರ್ಜಿಯನ್ನು
high court ಗೆ ಸಲ್ಲಿಕೆ ಮಾಡಲಾಗಿತ್ತು.
ಅದಕ್ಕೆ ಸಂಬಂಧಪಟ್ಟ ತೀರ್ಪು ಮೊನ್ನೆಯಷ್ಟೇ ಹೊರಬಿದ್ದಿದೆ. ಅಲ್ಲಿ ಕರ್ನಾಟಕ high court ಗೆ ಸಾಕ್ಷಿಯನ್ನು ಕೊಟ್ಟಿದ್ದ bjp ಅಭ್ಯರ್ಥಿ ಮಂಜುನಾಥ ಗೌಡ, ಅದನ್ನು ಪರಿಶೀಲನೆ ಮಾಡಿರೋ high court ಕೊನೆಗೂ congress ಅಭ್ಯರ್ಥಿ ನಂಜೇಗೌಡ ಅವರ ಆಯ್ಕೆಯನ್ನು ಅಸಿಂಧುಗೊಳಿಸಿದೆ. ಮತ್ತೊಮ್ಮೆ ಎಣಿಕೆಯನ್ನು ಸರಿಯಾದ ರೀತಿಯಲ್ಲಿ 30 ದಿನಗಳಲ್ಲಿ ನಡೆಸಬೇಕು ಅನ್ನೋ ಆದೇಶವನ್ನು ನೀಡಿದೆ. ಇದು ಇಲ್ಲಿಯವರೆಗೂ bjp vote chori ಮಾಡಿದೆ ಅಂತಿದ್ದ congress ಗೆ ನೀವೇ ಚೋರ್ಗಳು ನೋಡ್ಕೊಳ್ಳಿ ಅಂತ ಜನರು ಹೇಳೋ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಜೊತೆಗೆ ರಾಹುಲ್ ಗಾಂಧಿಯನ್ನ ಕೇಳ್ತಾ ಇದ್ದಾರೆ, ಅಲ್ಲಪ್ಪ ರಾಹುಲ್ಲ, ಮತಗಳ್ಳತನ bjp ಮಾಡಿದೆ ಅಂತೀರಾ, ಇಲ್ಲಿ ನಿಮ್ಮ ಪಕ್ಷದ ಅಭ್ಯರ್ಥಿ ಮತ್ತು ನಿಮ್ಮ ಪಕ್ಷ ಮತಗಳ್ಳತನ ಮಾಡಿದೆ, ಈಗ ಯಾಕೆ ಮಾತಾಡ್ತಾ ಇಲ್ಲ? ಅಲ್ಲಿಗೆ ಚೋರರು BJPಯವರ ಅಥವಾ ಕಾಂಗ್ರೆಸ್ಸಿಗರ ಅನ್ನೋ ಪ್ರಶ್ನೆಗಳು ಹುಟ್ಕೊಂಡಿವೆ. ಆಯಿತು, ಅದೇನೋ ಮಿಸ್ ಆಗಿ ಏನೋ ಆಗ್ಬಿಟ್ಟಿದೆ, ಅದು ರಾಹುಲ್ ಗಾಂಧಿಗೂ ಗೊತ್ತಿಲ್ಲ, ನಮ್ಮ Siddaramaiah ಗೂ ಗೊತ್ತಿಲ್ಲ ಅಂತ ಸುಮ್ಮನೆ ಇದ್ದು ಬಿಡೋಣ ಅಂದರೆ ಪಾಪ ರೀ. congress ನ ಮತ್ತೊಂದು ಪಾಪದ ಕುಡಿ b nagendra ಅವರ ಮೇಲೆ ವಾಲ್ಮೀಕಿ ಹಗರಣ ಕೇಸ್ ಯಾಕೋ ಈಗ ಮತ್ತೊಮ್ಮೆ ಸಂಕಷ್ಟಕ್ಕೆ ಬಂದಿದೆ. ಅದಕ್ಕೆ ಬೇಕಾದ ಸಾಕ್ಷಿಗಳನ್ನು ED ಮತ್ತು CBI ಹುಡುಕಿ ತಂದಿವೆ. ಅವುಗಳನ್ನು ನ್ಯಾಯಾಲಯದ ಮುಂದೆ ಇಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿವೆ. ಈಗಾಗಲೇ ನಾಗೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗಿ ಬಂದಿತ್ತು. ಜೊತೆಗೆ ವಾಲ್ಮೀಕಿ ನಿಗಮದ ಹಣವನ್ನು ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಖರ್ಚು ಮಾಡಲಾಗಿದೆ. ಅದರ ಸಾಕ್ಷಿಗಳನ್ನು ED ಕಲೆ ಹಾಕಿದೆ. ಅದೇನಾದರೂ ನ್ಯಾಯಾಲಯದಲ್ಲಿ ಸಾಬೀತು ಆದರೆ ಬಳ್ಳಾರಿಯಲ್ಲಿ congress ಸಂಸದ ಇ ತುಕಾರಾಮ್ ಅವರ ಆಯ್ಕೆ ಕೂಡ ಅಸಿಂಧು ಆಗತ್ತೆ. ಇಲ್ಲಿ ಈಗಾಗಲೇ ED ಹೇಳ್ತಾ ಇರೋದು ಕ್ಷೇತ್ರವಾರು ವಾಲ್ಮೀಕಿ ಹಗರಣದ ಹಣವನ್ನು ಎಷ್ಟೆಷ್ಟು ಹಂಚಿದ್ದಾರೆ ಅನ್ನೋದಕ್ಕೆ ದಾಖಲೆಗಳು ಕೂಡ ಸಿಕ್ಕಿವೆ. ಅದಕ್ಕೆ ಬೇಕಾದ ಡಿಜಿಟಲ್ ಸಾಕ್ಷ್ಯಗಳು ಇವೆ ಅನ್ನೋದನ್ನು ಹೇಳಿಕೊಳ್ತಾ ಇದೆ. ಈಗ ಅದರ ಜೊತೆಗೆ CBI entry ಆಗಿದೆ. ನಾಗೇಂದ್ರ ಸಂಬಂಧಿಕರ ಮನೆಯ ಮೇಲೆ ದಾಳಿಯನ್ನು ಮಾಡಿದೆ. ಈ ಹಿಂದೆ BJPಗರು ಕಾನೂನು ಹೋರಾಟವನ್ನು ಮಾಡಿ ಈ ಕೇಸನ್ನು CBIಗೆ ವಹಿಸಲಾಗಿತ್ತು. ಈಗ ನಾಗೇಂದ್ರ ಅವರ ಭಾವ ಮತ್ತು ಒಂದಷ್ಟು ಸಂಬಂಧಿಕರ ಮನೆಗಳ ಮೇಲೆ CBI ದಾಳಿಯನ್ನು ಮಾಡಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ congress ಪಕ್ಷವೇ ಚುನಾವಣೆಗಳನ್ನು ಗೆಲ್ಲೋದಕ್ಕೆ ಅಡ್ಡದಾರಿಯನ್ನು ಹಿಡಿದಿದೆ ಅನ್ನೋದು ಕಾಣಿಸ್ತಾ ಇದೆ. ಅದಕ್ಕೆ ಬೇಕಾದ ಸಾಕ್ಷಿಗಳನ್ನು BJP ನಾಯಕರು ನ್ಯಾಯಾಲಯದ ಮುಂದೆ ಕೊಟ್ಟಿದ್ದಾರೆ. ಹಾಗೇನಾದರೂ ಸಾಬೀತು ಆದರೆ ರಾಹುಲ್ ಗಾಂಧಿಗೆ ಕರ್ನಾಟಕವೇ ಕಂಟಕ ಆಗತ್ತೆ, ಜೊತೆಗೆ ದೊಡ್ಡ ಶಾಕ್ ಕೂಡ ಎದುರಾಗತ್ತೆ. ಅಲ್ಲ ರೀ, congress ಮಾಡೋ ಆರೋಪಗಳಿಗೆ ಸಾಕ್ಷಿಯನ್ನಂತೂ ಕೊಡಲೇ ಇಲ್ಲ.
ಅದೇ ಕರ್ನಾಟಕದಲ್ಲಿ ಸಾಕ್ಷಿಗಳನ್ನು ಕೊಟ್ಟು ಮಾಲೂರಿನ BJP ಅಭ್ಯರ್ಥಿ congress ಶಾಸಕರಾಗಿ ಆಯ್ಕೆಯಾಗಿದ್ದ ನಂಜೇಗೌಡ ಅವರನ್ನೇ ಅಸಿಂಧುಗೊಳಿಸೋ ಹಾಗೆ ಮಾಡಿದ್ದಾರೆ. ಅಂದರೆ ಇದನ್ನು ನ್ಯಾಯ ಅನ್ನಬೇಕೋ ಅಥವಾ congress ಸಾಕ್ಷಿ ಇಲ್ಲದೆ ಮಾತನಾಡೋದನ್ನು ನ್ಯಾಯ ಅಂತ ಜನರು ಒಪ್ಪಿಕೊಳ್ಳಬೇಕೋ, ಯೋಚನೆಯನ್ನು ಮಾಡಿ ಅನ್ನೋದು BJP ನಾಯಕರು ಹೇಳ್ತಾ ಇರೋದು. ಆದರೂ siddaramaiah ಸರ್ಕಾರ ಮಾತ್ರ ಈ ವಿಚಾರಗಳ ಬಗ್ಗೆ ಎಲ್ಲೂ ಮಾತನಾಡ್ತಾ ಇಲ್ಲ, ಮಾತನಾಡೋದು ಇಲ್ಲ. ನಮ್ಮ CM siddaramaiah ಅವರು ಒಂಥರ, ಅವರಿಗೆ ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಮಾತನಾಡ್ತಾರೆ. ಅದೇ congress ಪಕ್ಷ ಮಾಡಿರೋ ತಪ್ಪುಗಳಿಗೆ ಮಾತನಾಡೋದೇ ಇಲ್ಲ, ಉತ್ತರವನ್ನು ಕೊಡೋದು ಇಲ್ಲ. ಅದೇನೇ ಆದರೂ siddaramaiah ಮತ್ತು DK Shivakumar ಇವರ ಅಧಿನಾಯಕ rahul gandhi ಇವರಿಗೆಲ್ಲ ಅದೇನು ಹೇಳಬೇಕೋ ಗೊತ್ತಿಲ್ಲ. ಆದರೂ BJP vote chori ಮಾಡಿ ಗೆಲ್ತಾ ಇದೆ, ಅದಕ್ಕೆ ಚುನಾವಣಾ ಆಯೋಗ ಸಪೋರ್ಟ್ ಮಾಡ್ತಾ ಇದೆ ಅಂತಿದ್ದ ಇಂಡಿ ಕೂಟ ಮಾತ್ರ ಈಗ ಜಾಣ ಮೌನಕ್ಕೆ ಜಾರಿವೆ. ಪಾಪ ರೀ, congress ಮಾಡಿಕೊಂಡಿರೋದನ್ನೇ ಬೇರೆ ಪಕ್ಷದವರು ಮಾಡಿದ್ದಾರೆ ಅಂತ rahul gandhi ಹೇಳಿದ್ರಾ ಅನ್ನೋ ಅನುಮಾನಗಳು ಈಗ ಬರ್ತಾ ಇವೆ. ಯಾಕಂದರೆ ಇಡೀ ದೇಶದಲ್ಲಿ ಯಾರಿಗೂ ವೋಟ್ ಚೋರಿ ಅನ್ನೋ ಯೋಚನೆಯೇ ಬಾರದೇ ಇದ್ದಾಗ ಈ ರಾಹುಲ್ಗೆ ಮಾತ್ರ ಆ ವಿಷಯ ಬಂದಿದ್ದು ಹೇಗೆ? ಅದಕ್ಕೆ ಹೋರಾಟ ಮಾಡ್ತೀನಿ, ಸಾಕ್ಷಿ ಕೊಡಲ್ಲ ಅನ್ನೋದಾದರೆ ಏನಂತ ಹೇಳಬೇಕು? ಅದೇನೇ ಆದರೂ ಕರ್ನಾಟಕದಲ್ಲಿ ಇದೆಲ್ಲ ಸಾಬೀತಾದರೆ ಅಲ್ಲಿಗೆ rahul gandhi ಮತ್ತು congress ಪಕ್ಷ ಉಸಿರನ್ನೇ ಬಿಡದ ಹಾಗೆ ಆಗತ್ತೆ. ಜೊತೆಗೆ ಮುಖಕ್ಕೆ ಒಂದಷ್ಟು ಮಂಗಳಾರತಿಯನ್ನು ಜನರೇ ಮಾಡ್ತಾರೆ. ಆಗ ಪಾಪ ರೀ, ನಮ್ಮ siddaramaiah ಅದೇಗೆ ಮುಖವನ್ನು ಎತ್ಕೊಂಡು ಕರ್ನಾಟಕದಲ್ಲಿ ಓಡಾಡ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದರೂ ಬಿಡಿಪ್ಪ, siddaramaiah ಅವರಿಗೆ ಅದೇನು ಇಲ್ಲ ಅಂತ ಕಮೆಂಟ್ಸಲ್ಲಿ ನೀವು ಹೇಳ್ತೀರಾ ಅಂತ ಗೊತ್ತು, ಇರಲಿ ಬಿಡಿ. ಒಟ್ಟಿನಲ್ಲಿ ಯಾರದ್ದೋ ಮುಖವಾಡ ಕಳಚೋಕೆ ಸುಳ್ಳನ್ನು ಹೇಳ್ಕೊಂಡು ಹೋದವರಿಗೆ ಈಗ ಅವರದ್ದೇ ಮುಖವಾಡ ಕಳಚಿ ಬೀಳ್ತಾ ಇದೆ ಅಂದರೆ ಇದಕ್ಕಿಂತ ದೊಡ್ಡ ದುರದೃಷ್ಟ ಮತ್ತೊಂದಿಲ್ಲ. ಇದು ಗೆಳೆಯರೇ, BJP vote chori ಮಾಡಿದೆ ಅಂತಿದ್ದ Congressಗೆ ಈಗ ಅವರೇ ವೋಟ್ ಚೋರಿ ಮಾಡಿಕೊಂಡಿರೋದು ಮತ್ತು ಮಾಡಿರೋ ಘನಾಂಧಾರಿ ಕೆಲಸದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.